BERRYSUN Agro Science Private Limited ಕಂಪನಿಯಿಂದ ಇವತ್ತು ನಾವು ಇಲ್ಲಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕದಲ್ಲಿ ಇದ್ದೀವಿ.
ಶ್ರೀನಿವಾಸ ತಾಲೂಕು.
ಇಲ್ಲಿ ನಮ್ಮ ರೈತರು ಇದ್ದಾರೆ. ಇವರಿಗೆ ನಾವು VC-100 ನಮ್ಮ ಕಡೆಯಿಂದ ಪರ್ಚೇಸ್ ಮಾಡಿದ್ರು. ಸೊ ಅವ್ರು ಸ್ಪ್ರೇ ಮಾಡಿದ್ದಾರೆ, ಟೊಮೆಟೊ ಮೇಲೂ ಸ್ಪ್ರೇ ಮಾಡಿದ್ದಾರೆ. ಸೊ ಅದ್ರದ್ದು ಏನು ರಿಸಲ್ಟ್ ಇತ್ತು, ಅದ್ರ ಬಗ್ಗೆ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಮನೆಯವರೇ, ಈಗ ನಮ್ಮ VC-100 ನೀವು ಯೂಸ್ ಮಾಡಿದಾರ, ರಿಸಲ್ಟ್ ನೋಡಿದ್ದೀರಾ. ಈಗ ನಿಮಗೆ ನಮ್ಮ VC-100 ಹೊಡೆಯೋಕ್ಕಿಂತ ಮುಂಚೆ ಹೆಂಗಿತ್ತು, ಆಮೇಲೆ ಹೊಡೆದ ಮೇಲೆ ಏನು ಚೇಂಜಸ್ ಆಗಿದೆ ರಿಸಲ್ಟು ಅನ್ನೋದು ಸ್ವಲ್ಪ ತೋರಿಸ್ತೀರಾ?
ಸರ್, VC-100 ಹೊಡಿಯೋಕೆ ಮುಂಚೆ ನೋಡಿ, ಈ ಥರ ಕರ್ಲ್ಸ್ ಇತ್ತು. ಈ ಥರ ಕರ್ಲ್ಸು.
ಓಕೆ, ಇದು VC-100 ಹೊಡೆಯೋಕ್ಕಿಂತ ಮುಂಚೆ ಈ ಥರ ಕರ್ಲ್ ಇತ್ತು.
ಮುಂಚೆ ಈ ಥರ ಕರ್ಲ್ ಇತ್ತು.
ಓಕೆ,
ಮತ್ತು ಹೊಡೆದ ಮೇಲೆ ನೋಡಿ, ಈ ಥರ ಚಿಗುರು ಬಂದಿದೆ, ಹೊಸ ಚಿಗುರು ಬಂದಿದೆ.
ಹೊಡೆದ ಮೇಲೆ ಈ ಥರ ಹೊಸ ಚಿಗುರು ಬರ್ತಾ ಇದೆ, ಹೊಸ ಚಿಗುರು ಬರ್ತಾ ಇದೆ.
ಹ್ಞೂ
ಇಲ್ಲಿ ನೋಡ್ಬೋದು ರೈತ ಮಿತ್ರರೇ, ಇದು ಹೊಡೆಯೋಕ್ಕಿಂತ ಮುಂಚೆ ನಮ್ಮದು VC-100 ಹೊಡೆಯೋಕ್ಕಿಂತ ಮುಂಚೆ ಈ ಥರ ಕರ್ಲಿಂಗ್ ಇತ್ತು ನಮ್ಮದು. ಈಗ ಹೊಸ ಫ್ರೆಶ್ ಚಿಗುರು ಬರ್ತಾ ಇದೆ. ಮತ್ತೆ ಇದು ಎಷ್ಟು ನಿಮ್ಮದು ಎಷ್ಟು ಇದೆ ಈ ಥರ?
ಸರ್, ಈ ಥರ ಒಂದು 10, ಅದು 10-20 ಗಿಡ ಇದೆ ಅಷ್ಟೇ ತೋಟಕ್ಕೆಲ್ಲ.
ಅಷ್ಟೇ. ಒಂದು 2.5 ಎಕರೆಯಲ್ಲಿ ನಿಮ್ಮದು ಒಂದು 15,000 ಗಿಡದೊಳಗಡೆ ಒಂದು 20 ಗಿಡ ಈ ಥರ ನಿಮ್ಮದು ಕರ್ಲಿಂಗ್ ಇದೆ.
ಒಂದು 15,000 ನಾರಿಗೆ 20 ಗಿಡ ಇದೆ. ಹಾಂ, 20 ಗಿಡ ಅಷ್ಟೇ ಇರೋದು.
ಉಳಿದಿರೋ ಎಲ್ಲ ಪ್ಲಾಂಟ್ಸಿಗೆ ಕರ್ಲಿಂಗ್ ನಿಂತಿದೆ.
ಹ್ಞೂ,
ಓಕೆ ಮನೆಯವರೇ, ಈಗ ನಮ್ದು VC-100 ಹೊಡೆದಿದ್ದಾರೆ, ನೀವು ರಿಸಲ್ಟು ನೋಡಿದ್ದೀರಾ ನಿಮ್ಮ ಪ್ಲಾಟಲ್ಲಿ.
ಹೊಡೆದಿದೆ ಸರ್.
ಸೊ ಈ ವಿಡಿಯೋ ಏನು ನಮ್ಮ ಬೇರೆ ರೈತರು ನೋಡ್ತಿರ್ತಾರೆ, ರೈತರ ಮಿತ್ರರು ಏನು ನೋಡ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ಚೆನ್ನಾಗಿದೆ VC-100. ಒಂದು ನಾನು ಹೋಗಿದಿರೋ ಒಂದು ಸ್ಪ್ರೇ ಕ್ಯಾಪ್ಸಿಕಮ್ಗೆ 3 ಸ್ಪ್ರೇ ಹೊಡೆದಿದ್ದೆ, ಚೆನ್ನಾಗಿ 3 ಸ್ಪ್ರೇ ಹೊಡೆದಿದ್ದೆ, ಚೆನ್ನಾಗಿ ಗ್ರೋತಿಂಗ್ ಬಂತು, ಡೆವಲಪ್ಮೆಂಟ್ ಆಯಿತು ಗಿಡ, ರಿಸಲ್ಟಿಂಗ್ ಚೆನ್ನಾಗಿದೆ.
ಹಾಂ, ಕ್ಯಾಪ್ಸಿಕಮ್ಗೆ 3 ಸ್ಪ್ರೇ ಹೊಡೆದಿದ್ರಿ. ಓಕೆ ಓಕೆ ಓಕೆ. ಹಾಂ,
100% ರಿಸಲ್ಟ್ ಚೆನ್ನಾಗಿದೆ, ಚೆನ್ನಾಗಿ ಗ್ರೋತಿಂಗ್ ಆಗುತ್ತೆ,
ಅಂದರೆ ಈಗ ನಮ್ಮ ರೈತರು ಏನು ಯೂಸ್ ಮಾಡ್ಬೋದು ಅಂತ ನೀವು ಹೇಳ್ತೀರಿ.
ಯೂಸ್ ಮಾಡ್ಬೋದು.
ಓಕೆ, ವಿಡಿಯೋ ಕೆಳಗಡೆ ಏನು ಲಿಂಕ್ ಇದೆ, ಆ ಲಿಂಕ್ ಒಳಗಡೆ ನೀವು ಕಾಲ್ ಮಾಡಿದರೆ ಅಲ್ಲಿ ನಿಮ್ಮ ಊರು ಹೇಳಿದ್ರೆ ನಿಮ್ಮ ಊರು ಸಮೀಪ ಇರುವಂಥ ಡಿಸ್ಟ್ರಿಬ್ಯೂಟರು ಅಥವಾ ರಿಟೇಲರು ಅದು ಸಿಗುತ್ತೆ ನಿಮಗೆ.
VC-100 ಚೆನ್ನಾಗಿದೆ, ಯೂಸ್ ಮಾಡ್ಬೋದು.
ಅಥವಾ ನಿಮಗೆ Amazon ಲಿಂಕ್ ಇದೆ, ಆ ಲಿಂಕಲ್ಲಿ ಹೋಗ್ಬಿಟ್ರೆ Amazon ಕೂಡ ನೀವು ಪರ್ಚೇಸ್ ಮಾಡ್ಬೋದು.